Hi hello hi hello ಎಲ್ಲರಿಗೂ ನಮಸ್ತೆ.
ನಾನು ಹೇಳ್ತೀನಿ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ.
Welcome to Namma Kannada YouTube channel. ನಾನು ನಿಮ್ಮ ರಾಹುಲ್ ಮಾತಾಡ್ತೀನಿ. ನನ್ನ ಜೊತೆಗೆ ಇವತ್ತು ನನ್ನ ಫೇವ್ರೇಟ್ ನಾಟಿಯೆಸ್ಟ್ ಅಂತಲೇ ಹೇಳ್ಬೋದು, ದಿವ್ಯಾ ಮೇಡಮ್ ಇದ್ದಾರೆ. ಬನ್ನಿ ಮಾತಾಡ್ಸ್ಕೊಂಡು. ಹಾಯ್ ಮೇಡಮ್, ನಮಸ್ತೆ.
ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ನಿಮ್ಮಷ್ಟು ಚೆನ್ನಾಗಿಲ್ಲ ಮೇಡಮ್, ಚೆನ್ನಾಗಿದ್ದೀವಿ ಅಷ್ಟೇ
ಇಲ್ಲ, ಇವತ್ತು ನೀವೇ ಚೆನ್ನಾಗಿ ಕಾಣಿಸ್ತಿದ್ದೀರಾ ಬಿಡಿ, ನಾನು ಫುಲ್ ಟಯರ್ಡ್ ಆಗಿ ಹೋಗ್ಬಿಡ್ತೀನಿ.
ಮೇಡಮ್. ಇಲ್ಲ, ಪ್ರತಿ ಸತಿನ ಆಕ್ಟಿವ್ ಆಗಿರ್ತೀರಾ, ಅದು ನಿಮ್ಮ ಆಕ್ಟಿವ್ನೆಸ್ಗೆ ಕಾರಣ ಏನು ಮೇಡಮ್?
ಏನು ಅಂತ ಹೆಂಗಿದೆ, ನಾನು ಬೈ ಬರ್ತ್ ಹಿಂಗೆ ಇರೋದು, ಯಾವಾಗ್ಲೂ ಎನರ್ಜೆಟಿಕ್ ಆಗಿರ್ತೀನಿ.
ಹಾಂ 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 ಓಕೆ.
ಈವನ್ ಶೂಟಿಂಗು ಅಷ್ಟೇ, ರಾತ್ರಿ ಎಲ್ಲ ಮಾಡಿದ್ರು ಲಾಸ್ಟ್ ಶಾಟ್ ತನಕ ಅದೇ ಎನರ್ಜಿಯಲ್ಲಿ ಇರ್ತೀನಿ. ಒಂಥರ ಗಾಡ್ ಗಿಫ್ಟ್ ಅಂತ ಹೇಳ್ಬೋದು.
ಮೇಡಮ್ ಏನು ತಿಂತೀರಾ ಮೇಡಮ್?
ಎಲ್ಲ ತಿಂತೀನಿ.
ಅದಕ್ಕೆ ಹೆಂಗಿರ?
ಅಂದ್ರೆ I mean to say diet ಎಲ್ಲ ಮಾಡಲ್ಲ, ಚೆನ್ನಾಗ್ ತಿಂತೀನಿ.
ಹಾಂ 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 ಓಕೆ,
ಎವ್ರಿ 2 ಅವರ್ಸ್ ಏನಾದ್ರು ತಿಂತಾನೆ ಇರ್ತೀನಿ. ಮತ್ ಮಾತಾಡಿ ಡೈಜೆಸ್ಟ್ ಮಾಡ್ಕೋತೀನಿ.
ತಿಂತಾನೆ ಇರ್ತೀರಾ? Okay madam, first of all ಈ WTC ಉತ್ಸವದ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ.
ಹಾಂ
ಅದಕ್ಕೆ ನನ್ನ ಹಾರ್ಟ್ ಅಂಡ್ ಸೋಲ್ ಹಾಕಿ ಈ ಒಂದು ಇವೆಂಟ್ ನ ಮಾಡ್ತಿರೋದು. ರೈಟ್ ಫ್ರಮ್ ಒಂದೊಂದು ಟೀಮ್ ಲೋಗೋ ಇಂದ ಹಿಡಿದು, ಜರ್ಸಿ ಡಿಸೈನ್ ಇಂದ ಹಿಡಿದು, ಟ್ರೋಫಿ ಡಿಸೈನ್ ಇಂದ ಹಿಡಿದು ಎಲ್ಲದ್ರಲ್ಲೂ ಇನ್ವಾಲ್ವ್ಮೆಂಟ್ ಇದೆ.
ಹೌದು.
ಅಂಡ್ ಅದನ್ನ ತುಂಬಾ ಎಂಜಾಯ್ ಮಾಡ್ಬಿಟ್ಟು ಈ ಪ್ರಾಸೆಸ್ ನ ಮಾಡಿದೀನಿ.
Okay
ಎಲ್ಲ ಸ್ಟಾರ್ ಕ್ಯಾಪ್ಟನ್ಸ್ ಆಗಿರ್ಬೋದು, ಎಲ್ಲ ಓನರ್ಸ್ ಆಗಿರ್ಬೋದು, ಎಲ್ಲ ಪ್ಲೇಯರ್ಸ್ ಆಗಿರ್ಬೋದು, ನಮ್ ಟೀಮ್ ಮೇಲೆ ಒಂದ್ ನಂಬಿಕೆ ಇಟ್ಬಿಟ್ಟು ಬಂದಿದ್ದಾರೆ.
okay
and I really hope ಆ ನಂಬಿಕೆನ ನಾವು ಒಳ್ಳೆ ರೀತಿಯಲ್ಲಿ ಉಳ್ಸ್ಕೊಳ್ತಾ ಇದೀವಿ. ಅಂಡ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. I am super happy.
okay okay madam, ಎರಡು ಜಡೆ ಸೇರಿದ್ರೆ ಜಗಳ ಆಗತ್ತೆ ಅಂತ ಹೇಳಿ ಇಲ್ಲಿ 120 ಗರ್ಲ್ಸ್ನ ಹೆಂಗ್ ಮೇಂಟೈನ್ ಮಾಡ್ತಿದ್ದೀರಾ?
ಇವಾಗ ನಾವ್ ಹೆಂಗ್, ನೀವ್ ನಂಬಲ್ಲ, 120 ಜಡೆಗಳನ್ನ ಎರಡ್ ಜಡೆ ಸೇರಿ ಜಗಳ ಆಗುತ್ತೆ ಅಂತ ಹೇಳ್ತಲ್ಲ, 120 ಸೇರ್ಬಿಟ್ಟು ಒಬ್ರದೊಬ್ರು ಜಡೆ ಹಾಕೋ ತರ ಮಾಡಿದೀವಿ.
ಹ್ಞೂ ಹಾಂ
ಅಂದ್ರೆ ಅಷ್ಟು ಬಾಂಧವ್ಯ ಬೆಳ್ಸಿದೀವಿ ಅವ್ರ ಮಧ್ಯ.
ಓಕೆ.
ಮೇ ಬಿ ಮೋಸ್ಟ್ಲಿ because ನಾವು ಆರ್ಗನೈಸರ್ಸ್ ಕಡೆಯಿಂದಾನೇ ಒಂದು ಟ್ರೈನಿಂಗಿಗೆ ಅಂತ ಒಂದ್ ತಿಂಗಳು ಜಾಗನ ಅಲಾಟ್ ಮಾಡಿ ಎಲ್ಲಾ ಟೀಮ್ಗೂ ಅಲ್ಲೇ ಥ್ರೋಬಾಲ್ ಅಂಡ್ ಕ್ರಿಕೆಟ್ಗೆ ಟ್ರೈನಿಂಗ್ ಕೊಟ್ವಿ.
ಹ್ಞೂ ಓಕೆ.
ಆ ಒಂದ್ ತಿಂಗಳಲ್ಲಿ ಎಲ್ಲರೂ ಒಂಥರ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ತರ ಆಗೋಗ್ಬಿಟ್ರು.
ಹ್ಞೂ ಹ್ಞೂ
ಅಂಡ್ ಎಲ್ಲರೂ ಆ ಜರ್ನಿನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅಂಡ್ ಒಳ್ಳೆ ಬಾಂಡ್ ಬೆಳೀತು.
ಓಕೆ.
ಮೇ ಬಿ ಅದರಿಂದ ಆ ಒಂದು ಜಡೆ ಹಾಕೋ ತರ ಆಗುತ್ತೆ.
ನೀವು ನಾನು ನೋಡ್ದಂಗೆ ತುಂಬಾ ತುಂಬಾ ಬ್ಯುಸಿ ಆಗ್ತಿದ್ದೀರಾ WTC ಅಲ್ಲಿ. ಮುಂದಿನ ಅಂದ್ರೆ ಸೀಸನ್ 2 3 ತರ ಬರುತ್ತಾ ಮೇಡಮ್?
ಡೆಫಿನೆಟ್ಲಿ ಬರುತ್ತೆ, ಆಬ್ಸಲ್ಯೂಟ್ಲಿ ಬರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ.
ಈಗ ಕ್ರಿಕೆಟ್ ಮತ್ತೆ ಥ್ರೋಬಾಲ್ ಇಟ್ಕೊಂಡಿದ್ದೀರಾ, ಮುಂದಿನ ಸೀಸನ್ಗಳಲ್ಲಿ ಏನ್ ಆಡ್ ಮಾಡ್ತೀರಾ?
ಅದಕ್ಕೆ ನಾನು ಬರೀ ಅಂದ್ರೆ ಇವಾಗ WTC ಯಾಕೆಂದ್ರೆ women's throw ball and cricket.
Cricket,
Next ವರ್ಷ ಏನಂತ ಗೊತ್ತಿಲ್ಲ. ಸಿ, ಥ್ರೋಬಾಲ್ ನಾವ್ ಇವಾಗ ಇಂಟ್ರೊಡ್ಯೂಸ್ ಮಾಡಿದ್ವಿ, ಇಲ್ಲಿ ತನಕ ಯಾರು ಇಂಟ್ರೊಡ್ಯೂಸ್ ಮಾಡಿರ್ಲಿಲ್ಲ.
ಹೌದು, correct.
ಹಂಗೆ ನೆಕ್ಸ್ಟ್ ವರ್ಷನೂ ಏನೋ ಹಟ್ಗೆ ಉತ್ಸವ ಅಂದ್ರೆ ಏನೋ ಒಂದ್ ಚೆನ್ನಾಗಿರುತ್ತೆ ಅನ್ನೋದು ಬರ್ಬೇಕು, ಆ ತರ ಒಂದು ತಲೆಯಲ್ಲಿದೆ.
Okay.
We will do it.
Arvind sir support ಹೇಗಿದೆ ಮೇಡಮ್ ಇದಕ್ಕೆ?
ಬಂದಿದ್ದಾರೆ ಇವಾಗ, ಅವರು ಎಂಜಾಯ್ ಮಾಡ್ತಿದ್ದಾರೆ ತುಂಬಾ ಈ ಪ್ರಾಸೆಸ್ ನ.
ಓಕೆ
ಅಂಡ್ ನನಗೆ ನನ್ ಫ್ರೀಡಮ್ ಕೊಟ್ಟಿದ್ದಾರೆ, you do whatever you want, I stand by your side ಅಂತ.
ಓಕೆ.
ಅಷ್ಟು ಸಪೋರ್ಟ್ ಇದ್ರೆ ಸಾಕಲ್ವಾ, ಇನ್ನೇನ್ ಬೇಕು?
ಸಾಕು ಸಾಕು ಮೇಡಮ್, ನಮ್ಗೆ ಸಾಕು. Madam, one word about WTC.
WTC ಉತ್ಸವ ಹೆಸರೇ ಹೇಳ್ದಂಗೆ ಅದೊಂದು ಹಬ್ಬ. ಎಲ್ಲರೂ ಹಬ್ಬನ ಯಾವ ರೇಂಜಲ್ಲಿ ಆಚರಿಸ್ತಾ ಇದಾರೆ ಅಂದ್ರೆ, 3 ದಿವಸದಿಂದ ಒಂಥರ ದೀಪಾವಳಿ, ದಸರಾ, ಏನೇನ್ ಒಳ್ಳೊಳ್ಳೆ ಗಣೇಶನ ಹಬ್ಬ, ಎಲ್ಲ ಹಬ್ಬ ಕಾಂಬಿನೇಷನ್ ಅಲ್ಲಿ ವುಮನ್ಸ್ ಪವರ್ ನ ಒಂದು ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆ ಹಬ್ಬದಲ್ಲಿ ನಾನು ಒಬ್ಳು ಭಾಗಿಯಾಗಿ ಅವ್ರ ಜೊತೆ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ, ನೆಮ್ಮದಿಯಲ್ಲಿದ್ದೀನಿ.
ತುಂಬ thank you ma'am.
Thank you so much.
Thank you, thank you.
Thank you.